ಹಾಯ್, ಹಲೋ, ನಮಸ್ತೆ, ನಮಸ್ತೆ ಕರ್ನಾಟಕ. ಸೊ ಎಲ್ಲರೂ ಹೇಗಿದ್ದೀರಾ ವೀಕ್ಷಕರೇ? ನಮಸ್ತೆ, ಸ್ವಾಗತ ಸುಸ್ವಾಗತ ವಿಸ್ಮಯ ಲೋಕ ಇನ್ಫಾರ್ಮೇಶನ್ ಜಗತ್ತಿಗೆ, ಇನ್ಫಾರ್ಮೇಟಿವ್ ವಿಡಿಯೋಸ್ಗೆ ನಿಮ್ಮ ಹುಡುಗನ ಜೊತೆ ಸ್ವಾಗತ. ಹಾಗಾದ್ರೆ ಸ್ನೇಹಿತರೆ, ಇವತ್ತು ನಿಮ್ಗೆ ಹೇಳಿಕೊಟ್ಟಿರೋ ವಿಷಯ ಕಾರ್ಗಳ ಕಾರ್ಸು ಹೇಗೆ ಇನೋವೇಟಿವ್ ಆಗಿ ಎವಲ್ಯೂಷನರಿ ಪೀರಿಯಡ್ ಹೇಗಿಂದ ಹೇಗಾಯ್ತು, ಎಲ್ಲಿಂದ ಸ್ಟಾರ್ಟ್ ಆಯ್ತು, ಸೊ ಇಲ್ಲಿವರೆಗೂ ಬೆನ್ಸ್ವರೆಗೂ, ಆಡಿ, ಬಿ ಎಂ ಡಬ್ಲ್ಯೂ, ದುಬಾರಿ ಕಾರ್ಗಳವರೆಗೂ ಎಲ್ಲಿಂದ ಎಲ್ಲಿಗೆ ಎವಲ್ಯೂಷನ್ಸ್ ಹೇಗಿದೆ ನೋಡೋಣ ಬನ್ನಿ. ಕಾರ್ಸ್ಗಳ ಎವಲ್ಯೂಷನರಿ ಪೀರಿಯಡ್ ನಮ್ಗೆ ಜ್ಞಾಪಕ ಆಗೋದು ಆಲ್ಮೋಸ್ಟ್ ಒಂದು ನೂರ ಐವತ್ತು ವರ್ಷದ ಹಿಂದೆ. ಸೊ ಏಯ್ಟೀನ್ ಏಯ್ಟಿ ಫೈವ್ ಇಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಆದ ನಂತರ ಹತ್ತು ಹದಿನೈದು ವರ್ಷಗಳಿಂದ ವರ್ಷಕ್ಕೆ ವಿನೂತನವಾಗಿ ಹೊಸ ಹೊಸ ಒಂದು ಶೈಲಿಯಲ್ಲಿ, ಆಕರಣೆಯಲ್ಲಿ ಇನೋವೇಟಿವ್ ಆಗಿ ಇನ್ವೆಂಟ್ ಆಗ್ತಾ ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಎವಲ್ಯೂಷನರಿ ಸ್ಟೋರಿ. ಧ್ವನಿ ಅಂದರೆ ನಿಮ್ಮ ಧ್ವನಿ, ನಿಮ್ಮ ಶಕ್ತಿ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ, ವೀಕ್ಷಿಸಿ, ಕಮೆಂಟ್ಸ್, ಲೈಕ್, ಶೇರ್ ಮಾಡುವ ಮುಖಾಂತರ ನಮಗೆ ಶಕ್ತಿ ತುಂಬಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ನಮಸ್ತೆ, ಧನ್ಯವಾದ.